ಅದೇ ಅವರು ಎಲ್ಲೋ ಒಂದು ಅವ್ರದ್ದು ಕಾರು ಆಕ್ಸಿಡೆಂಟ್ ಆಗಿರೋದು ಸಿಕ್ಕಿದೆ, ಅವರು ಸಿಕ್ಕಿಲ್ಲ. ಅದನ್ನು ಯಾವ ರೀತಿ ಪೊಲೀಸ್ನವ್ರು ನೋಡ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ. ಬೆಳಗ್ಗಿಂದನೂ ಕೂಡ ಮೂರ್ನಾಲ್ಕು ಟೀಮ್ ಮಾಡಿದ್ದಾರೆ, ಮಾಡಿ ಹುಡುಕ್ತಾ ಇದ್ದಾರೆ. ಒಂದು ವೇಳೆ ಅವರು ತಪ್ಪಿಸ್ಕೊಂಡು ಹೋಗಿದ್ದಾರಾ ಅಥವಾ ಆಕ್ಸಿಡೆಂಟ್ ಆಗಿ ಬೇರೆ ಏನೋ ಏಟು ಬಿದ್ದು ಅಥವಾ ಎಲ್ಲಾದರೂ ಆಸ್ಪತ್ರೆಗೆ ಹೋಗಿದ್ದಾರಾ, ಅವ್ರ ತಪ್ಪು ಅಂತ ಏನಾದ್ರು ಆಗಿದೆಯಾ ಏನು ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ಈಗ ಅದು ನಮ್ಮ ಪೊಲೀಸ್ನವ್ರ ಗಮನದಲ್ಲಿ ಬಂದಿದೆ. ಈಗ ಟೀಮ್ ಮಾಡಿದ್ದಾರೆ, ಹುಡುಕ್ತಾ ಇದ್ದಾರೆ. ಹರಿಯಾಣ ರಾಜ್ಯದಲ್ಲಿ ಕಾಂಗ್ರೆಸ್ಸು ಈ ಚುನಾವಣೆಯಲ್ಲಿ ಗೆದ್ದಿಯುತ್ತೆ, ಸರ್ಕಾರವನ್ನು ಮಾಡ್ತೇವೆ. ಇದು ನಮಗೆ ಬಂದಿರುವಂಥ ಇಂಟರ್ನಲ್ ಮಾಹಿತಿಗಳು, ನಿಮ್ಮ ಸರ್ವೇನಲ್ಲೂ ಅದೇ ರೀತಿ ಬಂದಿದೆ. ಆದ್ದರಿಂದ ನಮ್ಮದು ನಿಮ್ಮದು ಎಲ್ಲ ಒಂದೇ ಆಗಿದೆಯಲ್ಲ ಈಗ.
ಜಮ್ಮು ಕಾಶ್ಮೀರದಲ್ಲೂ ಕೂಡ ಕಾಂಗ್ರೆಸ್.
ಜಮ್ಮು ಕಾಶ್ಮೀರದಲ್ಲೂ ಕೂಡ ಕಾಂಗ್ರೆಸ್ ಕೊಯಲಿಷನ್ ಸರ್ಕಾರ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಆದರೆ ಹರಿಯಾಣದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ, ಮೆಜಾರಿಟಿ ಮೆಜಾರಿಟಿ ಬರುತ್ತೆ, ಸರ್ಕಾರ ಮಾಡ್ತೀವಿ. ಇದರ ಫಾಲೌಟ್ ಮಹಾರಾಷ್ಟ್ರದ ಮೇಲೂ ಹಾಗೇ ಆಗುತ್ತೆ. ಜಾತಿ ಗಣತಿ ಸಮೀಕ್ಷೆಯನ್ನು ಬಿಡುಗಡೆ ಮಾಡಿ ಅಂತ ಒತ್ತಾಯ ಮಾಡಿದ್ದು ಕೇಳಿದ್ದೀರ. ಈಗ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಈಗ ಅದಕ್ಕೊಂದು ವ್ಯಾಖ್ಯಾನ ನಡೀತಾ ಇರುತ್ತೆ. ಆದರೆ ಕ್ಯಾಬಿನೆಟ್ಟಲ್ಲಿ ಚರ್ಚೆ ಮಾಡೋ ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ.